ನಿನಗ ಗೊತ್ತಿಲ್ಲ ಶಾಸ್ತ್ರ ಹಾದಿ, ಕೋಣಿನಂಗ ಸುಳ್ಳ ಯಾಕ ಕುಣದಿ, ಕೋಣಿನಂಗ.
ಯಾಕ ಕುಣದಿಯ ಯಾಕ ಕುಣದಿ ಆ
ಏ ಆರು ಮೂರು ಒಂಬತ್ತ ಚಕ್ರದಂದ ಹೆಂಗ ಪಾರಾದಿಯ?
ಹೆಂಗ ಪಾರಾದಿ ಅಗಿಯಗ ಅಗಿಯಗ ಗಿಯ
ಏ ಆರು ಮೂರು ಒಂಬತ್ತ ಚಕ್ರದಂದ ಹೆಂಗ ಪಾರಾದಿಯ?
ಹೆಂಗ ಪಾರಾದಿ ಅಗಿಯಗ ಅಗಿಯಗ ಗಿಯ
ಈ ಸದಿನ ಯಾವಿಗದಾಗಿದ್ದಿ, ಆಕಾರಕ ಹೇಳೋ ಹೆಂಗ ಬಂದಿ, ಆಕಾರಕ ಹೇಳೋ.
ಹೇಳೋ ಹೆಂಗ ಬಂದಿಯ ಹೆಂಗ ಬಂದಿ ಆ
ಏ ಹೆಣ್ಣ ಗಂಡ ಎರಡು ಕ್ರಮ ಕೂಡಿದ ಮ್ಯಾಲ ಪ್ರೇಮದಿಂದ ಬಂದಿಯ.
ಪ್ರೇಮದಿಂದ ಬಂದಿ ಅಗಿಯಗ ಅಗಿಯಗ ಗಿಯ
ಹೆಣ್ಣ ಗಂಡ ಎರಡು ಕ್ರಮ ಕೂಡಿದ ಮ್ಯಾಲ ಪ್ರೇಮದಿಂದ
ಪ್ರೇಮದಿಂದ ಬಂದಿ ಅಗಿಯಗ ಅಗಿಯಗ ಗಿಯ
ಆಕಾರದಾಗೋ ನಿಮ್ಮ ತಂದಿ ಶಕ್ತಿ ತುಂಬ್ಯಾಳೋ ಸಂಧಿಯ, ತಾಯಿ ತುಂಬ್ಯಾಳೋ ಸಂಧಿಯ.
ಸಂದಿಗೆ ಸಂಧಿಯ ಸಂದಿಗೆ ಸಂಧಿ ಆ
ಎಂಟ ಪಾದ ಒಳಗ ಒಂಟ
ಪಾಲನವ ಹೆಂಗ ಹೆಚ್ಚಾದಿ ಅಗಿಯಗ ಅಗಿಯಗ ಗಿಯ
ಏ ಎಂಟ ಪಾದ ಒಳಗ ಒಂಟ
ಶೆಟ್ಟ ಪಾಲದವ ಹೆಂಗ ಹೆಚ್ಚಾದಿ ಅಗಿಯಗ ಅಗಿಯಗ ಗಿಯ
ಬಾಳಿಗೆರಿ ಊರ ಐತಿ ಗರದಿ, ಸಿದ್ದರಾಂಬೈರಿ ನಮಗ ಕೊಟ್ಟು, ಸಿದ್ದರಾಂಬೈರಿ ನಮಗ ಕೊಟ್ಟು.
ಕೊಟ್ಟೋ ಬುದ್ಧಿಯ ನಮಗ ಕೊಟ್ಟೋ ಬುದ್ಧಿ ಆ
ಏ ಮೈಯ ಲಾಲ ಹೆಂಗ ಸಖಿ ಹೇಳತಾನ ನೆಟ್ಟ ಗಿಡಿರುವ.
ನೆಟ್ಟಗಿರೋ ಹಾದಿ ಅಗಿಯಗ ಅಗಿಯಗ ಗಿಯ
ಏ ಮೈಯ ಲಾಲ ಹೆಂಗ ಸಖಿ ಹೇಳ್ತಾನ ನೆಟ್ಟ ಗಿಡಿರುವ.
ಗಿರೋ ಹಾದಿ ಅಗಿಯಗ ಅಗಿಯಗ ಗಿಯ
ಎಲ್ಲಿಗೆ ಬಂದೈತ್ರಿ ಈಗ ಅದನ್ನೇ ಅವ್ರ ಗಾಡಿ?
ಬರ್ತಿರ್ಲ.
ಗಾಡಿ ಹಂಗ ಬರ್ಲಾಗ್ತೈತ್ರಲ್ಲ,
ಎಲ್ಲಿ ಐತಿ?
ಆ
ಎಲ್ಲಿ ಐತಿ?
ಏ ಅದು ಗಾಡಿ ನಿಂತ್ರು ಗಾಡಿ ಅಲ್ಲ, ಅದ ಹಂಗ ಉಳ್ಳುದ
ಹೌದ್ ಹೌದಾ
ಪಂಡ್ರ ಪಂಢರಪುರ ಎಕ್ಸ್ಪ್ರೆಸ್ ಇದ್ದಂಗೆ ನೋಡು.
ಅದ.
ಹೌದು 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 ಹೌದು.
ಹೌದಾ?
ಅಧ್ಯಾತ್ಮ ಅಧ್ಯಾತ್ಮ ಶೋಧ ಮಾಡ್ಲಾಕ್ತಾರೆ ಈಗ ಅವ್ರು.
ಹಾ ಹಾ ಹಾ
ಹೌದಿಲ್ಲ?
ಸಂಸಾರ ಅಂದ್ರೆ ಭಾಳ ಸಸಾರ ಐತೆ.
ಹೌದು ಹೌದು.
ಮುಂದಿನ ಪೂಜೆನ ತೆಗೆದು ಒಗ್ದಾರತ್ತೆ ಯಾವ ಗುರುಗಳು.
ಯಾರು ತೆಗ್ದಾರ? ನೀವ ತೆಗ್ದಿರೋ ಅದನ್ನ?
ಆ ಯಾರು ತೆಗೆದು ಹೋಗದಾರ ಪೂಜೆ ಅದನ್ನ?
ಹಾ ಹಾ
ಬೇಕ್ರಲ್ಲ.
ಆ ಪೂಜೆ ಬಿಟ್ರೆ ನಿಮ್ಗೆ ಕೆಲಸ ಇಲ್ಲ.
ಹೌದ್ರಲ್ಲ.
ಆ ಪೂಜೆನ ಹೊಂಡಂಗಿಲ್ಲ, ಯಾರಿಗೂ ಹೊಂಡ್ಲಕ್ಕ ಬರುದಿಲ್ಲ ಅದ.
ಆ ಹೌದು, ಎಲ್ಲಾರು ಇವ್ ನೀವು ತೆಗಿತೀವಂದ್ರೆ ನಿಮ್ಮ ಕೈಲಿ ಆಗುದಿಲ್ಲ ಅದು. ಹೊಳ್ಳೆ ಬೀಳುದು ಪೂಜೆ ಒಳಗ.
ಹೌದಾ?
ಆ ಮತ್ತೇನು ಬಿಟ್ಟು ಹೋಗಿರೋ ಇದನ್ನ ಶರೀರ ಬಿಟ್ಟು ಎಲ್ಲಾರು ಹೋಗಿರ ನೀವ?
ಖರೆ ಐತ್ರಿ ಬಾ.
ಆ ಪೂಜೆನ ಐತಿ ದೊಡ್ಡದ.
ಹಾ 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 ಹಾ
ಹಾ ಅದು ಇದ್ದಾಗ ಗಡಿ ತಾಗುದೈತಿ.
ಹೌದು ಹೌದು.
ಖರೆ ಐತ್ರಿ.
ಇವ್ ದುರ್ವೇದನ ಕಾಕ ಏನು ಹೇಳ್ತಾನೀಗ,
ಏನ್ ಹೇಳ್ತಾನಪ್ಪ?
ಪೂಜಿನ ತೆಗ್ದೀವ್ ನಾವು ಅದನ್ನ.
ಹೌದು ಹೌದ್ರಿ,
ಆ ಪೂಜಾಗ ಮುಣ್ಮುಣಿಗೆ ಎದ್ದು ಮುದುಕಾಗಿ ಓಯಪ್ಪ ನೀ.
ಖರೆ ಖರೆ ಐತಿರಲ್ಲ.
ಆ ಈಗ ಎಲ್ಲಾರ ಈ ಹುಡುಗನ ಬೆನ್ನ ಹತ್ತಿರ್ಬೇಕು ನೀ.
ಖರೆ ಐತಿ.
ಒಟ್ಟು ಆ ಪೂಜಾಗ ಮುಣ್ಮುಣಿಗೆ ಐತಿ,
ಹೌದು ಹೌದು, ಖರೆ ಐತಿ.
ಮರ್ತಾನ ಮರ್ತಾನ ಅವ.
ಮರಿಬೇಡದನ. ಏನ
ಈ ಮಗನ್ ನೋಡೇ ಬಿಡುದು ಗಪ್ಪ.
ಯಾವನೇ ನೋಡ್ತೀರಿ?
ಖರೆ ಐತಿ.
ಆ ಹೌದಿಲ್ಲ?
ಹೌದ್ರಿ, ಹೌದು.
ಹಾಂ,
ನಾವು ಕಾಗೆ ಆದವರು ಯಾರು ಪೂರ್ವದಲ್ಲಿ ತಿಟ್ಟ ಕೇಳಿವು.
ಯಾರು ನಾವು ಕೇಳಿದ್ದೀವ್ರಲ್ಲ, ಕೇಳಿದೀವ್ರಲ್ಲ.
ಆ ರಾಮಾಯಣ ಯಾಕೆ ತಂದು ಹೋಗ್ಸಿ ಇದ್ರಾಗ?
ರಾಮಾಯಣ ಬೇಕಾಗಿಲ್ಲ ನಮಗೆ.
ಆ ಹಾ
ಇಲ್ಲ, ಅವ ಅದನ್ನ ರಾಮಾಯಣ ಮಹಾಭಾರತ ಭಾಳ ಓದ್ಯಾನು, ಅದ
ಅಭ್ಯಾಸ.
ಹಾ ಹಾ ಹೌದಾ?
ಬರ್ಲಾಕತೈತಿ ಅವನ ಕನಸಿನಾಗ.
ಹಾಂ,
ಹಾ
ಈಗ ಸದ್ಯ ಮುಸಲ್ಮಾನರನ್ನ ಹೋಗಿ ಕೇಳು, ನೀನು ಓದಾ ಓದಿ ನೀನು ಓದಿ ನೋಡು, ಕಾಗಿ ಆದವ್ರು ಯಾರು, ಅವ್ರಿಗೆ ಯಾರು ಹೆಸರು ಇಟ್ಟಾರು?
ಹೌದ್ರಲ್ಲ. ಹೌದು, ಖರೆ ಐತಿರಲ್ಲ.
ಹಂಗ್ಯಾಕೆ ಹೋಗಾಕ ಮರ್ತಂಗ ಮರ್ತಂಗ ಮಾಡಬೇಡ.
ಇಲ್ಲಿ ಅವನ ಮಗನ ವಯಸ್ಸಾಗ್ಯಾವ, ವಯಸ್ಸಾಗ್ಯಾವ ಜರ ಮರಿಲತ್ತೇನ.
ಆ ನಡಿ. ಏ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ
ಹೌದಪ್ಪ.
ಪಿಂಡ ಬ್ರಹ್ಮಾಂಡ ನೋಡ, ಬ್ರಹ್ಮಾಂಡ ಪಿಂಡ ತಮ್ಮ, ಪಿಂಡ ಬ್ರಹ್ಮಾಂಡ ನೋಡು, ಬ್ರಹ್ಮಾಂಡ ಪಿಂಡ ಹುಡುಗ, ಬ್ರಹ್ಮಾಂಡ ಪಿಂಡ ನೋಡು. ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಎರಡು ಇಲ್ಲದಾಗ ಆ ಕಂಡ ಸ್ವರೂಪ ರೂಪ ಬಲ್ಲವ ಇಲ್ಲೋ,
ಆಗ ಇಲ್ಲೋ ಜಗದ ಒಳಗ ಗೀಯಗ ಗಾಗಿಯಗ ಗೀಯ
ಆ ಕಂಡ ಸ್ವರೂಪ ರೂಪ ಬಲ್ಲವ
ಇಲ್ಲೋ ಜಗದ ಒಳಗ ಗೀಯಗ ಗಾಗಿಯಗ ಗೀಯ.
ನೀ ಹುಟ್ಟುವುದಕ್ಕಿಂತ ಮುಂಚೆ ನಿರಂಕಾರ,
ಹೌದು ಹೌದ್ರಿ, ನೋಡೋ ತಿಳದ
ನೀನೇ ನೋಡೋ ತೆಳೆದ. ತಂದೆ ಉದರ್ಲಿಂದ ಬಿಂದು ಹೊಂಡುವುದು.
ಹೊಂಡುವುದು ಬ್ರಹ್ಮಲಾಡಿ ಹಿಡದ ಗೀಯಗ ಗಾಗಿಯಗ ಗಿಯ.
ಬ್ರಹ್ಮ ನೋಡಿಯ. ತಂದೆ ಉದರ್ಲಿಂದ ಬಿಂದು ಹೊಂಡುದೋ ಬ್ರಹ್ಮ.
ಬ್ರಹ್ಮಲಾಡಿ ಹಿಡದ ಗೀಯಗ ಗಾಗಿಯಗ ಗಿಯ.
ಆಗುವ ವಸಿಗಳ ಬ್ರಹ್ಮ ಲಕಿತ ಆಗ ಸ್ವಾಮಿ ಬರದ.
ಬರದ
ತಾಯಿ ಉದರದಲ್ಲಿ ನೂರೆಣ ದಟ್ಟ ಬಿಂದು ಬಿತ್ತು ಸಿಡದ.
ಬಿತ್ತೋ ಸಿಡದ ಗೀಯಗ ಗಾಗಿಯಗ ಗಿಯ.
ತಾಯಿ ಉದರದಲ್ಲಿ ನೂರೆಣ ದಟ್ಟ ಬಿಂದು
ಅಟ್ಟ ಬಿಂದು ಬಿತ್ತೋ ಸಿಡದ ಗೀಯಗ ಗಾಗಿಯಗ ಗಿಯ. ಆ
ರೇದ ಕೂಡಿಯದ ಗುಳಗಿನಾದೀತೋ
ಹೌದ.
ಒಂದನೇ ತಿಂಗಳದ. ಎರಡನೇ ತಿಂಗಳಿಗೆ ಹೆಪ್ಪನಾದೀತು ರಕ್ತವಾಯ್ತು.
ಆತೋ ಮುಂದಾಗಿಯಗ ಗಾಗಿಯಗ ಗಿಯ.
ಎರಡನೇ ತಿಂಗಳಿಗೆ ಹೆಪ್ಪನಾದೀತು.
ರಕ್ತವಾತೋ ಮುಂದಾಗಿಯಗ ಗಾಗಿಯಗ ಗಿಯ.
ಮೂರನೇ ತಿಂಗಳ ಮುಂಬ
ಮುಂಬ
ಮುಟಿಗಾಯ್ತು ಅಗಡ ಬೊಂಬ.
ಬಂಬಾಗಿಯಗ ಗಾಗಿಯಗ ಗಿಯ.
ಮುಟಿಗಾಯ್ತು ಅಗಡ.
ಬಂಬಾಗಿಯಗ ಗಾಗಿಯಗ ಗಿಯ.
ನಾಲ್ಕನೇ ತಿಂಗಳ ಗರ್ಭ
ವಾ
ಮೌಸಾಯ್ತು ಬಾಳ.
ಜಂಬಾಗಿಯಗ ಗಾಗಿಯಗ ಗಿಯ.
ಮೌಸಾಯ್ತು ಬಾಳ.
ಜಂಬಾಗಿಯಗ ಗಾಗಿಯಗ ಗಿಯ.
ಐದನೇ ತಿಂಗಳ ಸೂಬಾ
ಆಹಾ ತುಂಬಾಗಿಯಗ ಗಾಗಿಯಗ ಗಿಯ.
ಶಿರಾದು ಮೈ ತುಂಬ. ಶಿರಾದು ಮೈ ತುಂಬ.
ತುಂಬಾಗಿಯಗ ಗಾಗಿಯಗ ಗಿಯ.
ಏ ಹುರಿಯ ಹೊಂಕಳ ಬಡ್ಡಿ ಕಾಯಿಗೆ, ಹುರಿಯ ಹೊಂಕಳ ಬಡ್ಡಿ ಕಾಯಿಗೆ, ಹುರಿಯ ಹೊಂಕಳ ಬಡ್ಡಿ ಕಾಯಿಗೆ ತುಂಬ ಹಚ್ಚಿದಂಗ.
ಹೌದ.
ಏ ಅಖಂಡ ಸ್ವರೂಪ ರೂಪ ಫಲ ಇಲ್ಲೋ ಜಗದ ಒಳಗ ಅಗ ಆಗಿ ಅಗ ಗಿಯ ಆ
ಆರ ತಿಂಗಳ ಆಕಾರದ ಒಳಗ ಆಖಂಡಾದು ಎಲುವ.
ಎಲುವ
ಏಕ ರೂಪ ನೋಡ ಯೋಗಿ ಹಂಗ ಇದ್ದು ಬಾಳ.
ಬಹಳ ಚಲುವಾಗಿ ಅಗ ಆಗಿ ಅಗ ಗಿಯ
ಏಕ ರೂಪ ನೋಡ ಯೋಗಿ ಹಂಗ ಇದ್ದು ಬಾಳ.
ಇದ್ದ ಬಹಳ ಚಲುವಾಗಿ ಅಗ ಆಗಿ ಅಗ ಗಿಯ ಆ
ಏಳ ತಿಂಗಳಿಗೆ ಯವನಿಯ ಒಳಗ
ಹೌದ್ರಿ.
ಹಲ್ಲ ರೋಮ ಎಲುವ.
ಎಲುವ
ಅಂಗದ ಒಳಗ ಅಳತಿ ನಾದೀತೋ ಸಜ್ಜ ಬಾಳ ಮಲುವ.
ಬಹಳ ಮಲುವಾಗಿ ಅಗ ಆಗಿ ಅಗ ಗಿಯ
ಅಂಗದ ಒಳಗ ಅಳತಿ ನಾದೀತೋ ಸಜ್ಜ.
ಸಜ್ಜ ಬಹಳ ಮಲುವಾಗಿ ಅಗ ಆಗಿ ಅಗ ಗಿಯ.
ಎಂಟನೇ ತಿಂಗಳಿಗೆ ಇಟ್ಟಾನ ಚಕ್ರ.
ಹೌದ್ರಿ.
ನೋಡಣ್ಣ, ಎಂಟನೇ ತಿಂಗಳಿಗೆ ಇಟ್ಟಾನ ಚಕ್ರ ಅಂದ್ರೆ ಇಲ್ಲೊಂದು ಸಂಶಯ ಬರ್ತೈತೆ.
ತಂಗಿ, ಈ ಹತ್ತನೇ ಅಣ್ಣಗಳು ಏನದಾರು ಭಾಳ ಶಾಣೆ ಗಡಿಗಳು ಅದಾವ.
ಹಾ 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 ಹೌದು ಹೌದು.
ಅದಕ್ಕೆ ಪಕ್ಕ ಕೇಳೋನು, ಏನು ಕೇಳಬೇಕು ಅನ್ನೋದು ಕೇಳಿ ಬಿಡ್ಬೇಕ್ರಿ.
ಹಾ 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 ಎಂಟನೇ ತಿಂಗಳಿಗೆ ಇಟ್ಟಾನ ಚಕ್ರ ಅಂದ್ರೆ ಏಳು ತಿಂಗಳದಾಗ ಹುಟ್ಟಿದ ಕೂಸು ಉಳಿತೈತಿ.
ಹೌದ್ರಿ. ಏನು ಏಳರಾಗ ಹೂ ಹುಟ್ಟತೈತ್ರಲ್ಲ, ಅದಾದ್ರೂ ಕೂಸು ಬದುಕ್ತೈತಿ.
ಹಾ ಒಂಬತ್ತರಂದು ಬದುಕ್ತೈತಿ.
ಅಚ್ಚಿ ಕಡೆ ಒಂಬತ್ತರ ಅಂದು ಬದುಕ್ತೈತಿ,
ಎಂಟು ತಿಂಗಳದ ಯಾಕೆ ಸಾಯ್ತೈತಿ? ಏನು ಕಾರಣ ಸಾಯ್ತೈತಿ?
ಅದು ಬದುಕ್ತೈತಿ, ಇದು ಬದುಕ್ತೈತಿ.
ಹೌದು.
ಈ ನಡಕಿಂದ ಯಾಕೆ ಸಾಯ್ತೈತಿ?
ಹಾ
ಏನು ಕಮ್ಮಿ ಬಿದ್ದು ಸಾಯ್ತೈತೋ, ಏನು ಅದಕ್ಕೆ ಹೆಚ್ಚಾಗಿ ಸಾಯ್ತೈತೋ?
ಹಾ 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 ಕೇಳ್ತೀರ್ಯಾ?
ಮಾಸ್ತರ್ನ ಕೇಳೋನು. ಹೌದ್ರಿ.
ನೋಡು, ಎಲ್ಲಾರ ಕೃಷ್ಣ ಹುಟ್ಟ್ಯಾನು, ಅವ್ರು ಹುಟ್ಟ್ಯಾರು, ಇವ್ರು ಹುಟ್ಟ್ಯಾರ ಅಂದ್ರೆ ನಡೆಯಿಲ್ಲ ಅದ.
ಇದು ಆಗು ಮಾತಲ್ಲದ.
ಹಾ ಕೃತಾಯುಗ ತ್ರಿತಾಯುಗ ದೋಪಾರ್ ಕಲಿಯುಗ ಹಿಂಗೆ ಹುಟ್ಕೋತ ಬಂದೈತಿ, ಹಿಂಗೆ ಸಾಯ್ಕೋತ ಹೊಂಟೈತಿ.
ಹಾಂ, ಸಾಯ್ಕೋತ ಹೊಂಟೈತಿ ಅದು.
ಹೌದಿಲ್ಲ?
ಹೌದ್ರಿ.
ಏನು ಕಾರಣ ಸಾಯ್ತೈತಿ?
ನೋಡೋನು.
ಎಂಟನೇ ತಿಂಗಳಿಗೆ ಇಟ್ಟಾನ ಚಕ್ರ, ಬಂಟ ದೂರ ತಲುವ,
ದೂರ ತಲುವ
ಕಂಠ ಸುವಸ ಮೇಲೆ ಮಂಟಪ ಒಳಗ ಆಗುದ.
ಆಗುದ ಉಲುವಾಗಿ ಅಗ ಗಾಗಿಯ ಗಗಿಯ
ಕಂಠ ಸುವಸ ಮೇಲೆ ಮಂಟಪ ಒಳಗ.
ಒಳಗೆ ಆಗುದ ಉಲುವಾಗಿ ಅಗ ಗಿಯ ಗಿಯ
ಒಂಬತ್ತನೇ ತಿಂಗಳ ಸೋಭಾ ಹಣ್ಣಾಗಿ ಕಾಯಿ ತೋರಿದ,
ಮಾ ತೋರಿದಾಗಿಯಗ ಗಿಯ ಗಿಯ
ಹಣ್ಣಾಗಿ ಕಾಯಿ ತೋರಿದ.
ತೋರಿದಾಗಿಯಗ ಗಿಯ ಗಿಯ
ಗುರು ಜ್ಞಾನ ಬಾಯಿ ಎಲ್ಲ
ಆದ
ಇರುವುದ ಸ್ಮರಣೆಯ,
ಒಬ್ಬಂದಾಗಿಯಗ ಗಿಯ ಗಿಯ
ಇರುವುದ ಸ್ಮರಣೆಯ ಒಬ್ಬಂದ.
ಒಬ್ಬಂದಾಗಿಯಗ ಗಿಯ ಗಿಯ
ಹಣಿಗಚ್ಚಿ ಕೈಯ ಮೂಗ
ಆದ
ಯವನಿ ಮಾರ್ಗ ದಾರಿ,
ಹಿಡದಾಗಿಯಗ ಗಿಯ ಗಿಯ
ಯವನಿ ಮಾರ್ಗ ದಾರಿಯ.
ಹಿಡದಾಗಿಯಗ ಗಿಯ ಗಿಯ
ಏ ಹುರಿಯ ಹೊಂಕಳ ಬಡ್ಡಿ ಕಾಯಿಗೆ ತುಂಬ ಹಚ್ಚಿದಂಗ
ಹೌದು ಹೌದು.
ಏ ಅಖಂಡ ಸ್ವರೂಪ ರೂಪ ಬಲ್ಲ ಇಲ್ಲೋ ಜಗದ ಒಳಗ ಗಿಯಗ ಗಿಯಗ ಗಿಯ.
ಬಿದ್ದ ಮೇಲೆ ಸೋಕಿತ್ತ ಗಾಳಿ,
ಹೌದ್ರಿ.
ಹೊರಗ ಬಿದ್ದ ಮೇಲೆ ಸೋಕಿತ್ತ ಗಾಳಿ.
ಹೌದು ಹೌದ್ರಿಪ್ಪ.
ತಾಯಿ ಹೊಟ್ಟಾಗಿದ್ದಾಗ ಯಾವ ಗಾಳಿ ಬಡಿತ?
ಹಾಂ, ಅವನ ಹೊಟ್ಟೆಗಿದ್ದಾಗ.
ಅಲ್ಲಿ ತಾಯಿ ಹೊಟ್ಟಾಗಿದ್ದಾಗ ಯಾವ ಗಾಳಿ ಬಡ್ದೈತಿ?
ಹೊರಗ ಬಿದ್ದಿಂದ ಯಾವ ಗಾಳಿ ಬಡದೈತಿ?
ಹಾ ಹಾ ಈಗ ಏನು ಹತ್ತಿನ ಬಿಟ್ಟು ಬಂದಿರ್ಲ, ಇದು ಯಾವ ಗಾಳಿ?
ಹೌದು. ಮುಂದ ಈ ಭೂಮಿ ಆಕಾಶ ಯಾವ ಗಾಳಿ ಹೊತ್ಕೊಂಡು ನಿಂತೈತಿ?
ಈ ಭೂಮಿ ಈ ಆಕಾಶ ಇಟ್ಟೆಲ್ಲ ಹೋದ್ರೆ ಅದು ಒಂದು ಗಾಳಿ ಮೇಲೆ ಐತಿ.
ಹೌದು ಹೌದು.
ಅದು ಯಾವ ಗಾಳಿ?
ಸತ್ತ ಮೂರು ದಿವಸಕ್ಕೆ ಯಾವ ಗಾಳಿ ಹೋಗ್ತೈತಿ?
ಹಾ ಹಾ ಪೆಟಲ್ ಮಾಸ್ತರ್ನ ಕೇಳುದ, ಸತ್ ಮೂರನೇ ದಿವ್ಸಕ್ಕ ಯಾವ ಗಾಳಿ ಹೋಗ್ತೈತಪ್ಪ ನೋಡೋಣ ಏನು ಹೇಳ್ತಾರೆ.
ಆ ಯಾವ ಗಾಳಿ ಹೋಗ್ ಹೊರಗ ಬಿದ್ದ ಮೇಲೆ ಸೋಕಿತ್ತ ಗಾಳಿ ಪ್ರಪಂಚದ
ನೆರುಳ
ಮರ್ತ ಬಾಯಾಗಿನ ಗುರುವಿನ ಸ್ತೋತ್ರ ಭ್ರಾಂತಿ ಬಡಿತು.
ಬಡಿತೋ ಕಾಳ ಗಿಯಗ ಗಿಯಗ ಗಿಯ
ಮರ್ತ ಬಾಯಾಗಿನ ಗುರುವಿನ ಸ್ತೋತ್ರ
ಭ್ರಾಂತಿ ಬಡಿತೋ ಕಾಳ ಗಿಯಗ ಗಿಯಗ ಗಿಯ
ರಕ್ತ ಮಲೆಯಾಗಿನ ಹಾಲ ಮಾಡಿದಾಳು ತಾಯಿ ಅಂತ ಕೇಳ.
ಕೇಳ.
ಕುಡ್ದ ಕುಡ್ದ ಸಾಕಂದ ನಮೃತ ಸವಿಯ.
ಹತ್ತುದು ಬಹಳ ಗೀಯಗ ಗಿಯಗ ಗಿಯ.
ಕುಡ್ದ ಕುಡ್ದ ಸಾಕಂದ ನಮೃತ ಸವಿಯ.
ಸವಿಯ ಹತ್ತುದು ಬಹಳ ಗೀಯಗ ಗಿಯಗ ಗಿಯ.
ತನ್ನಾಟ ತಾನು ಬಿಟ್ಟ
ತಾನು ಹುಚ್ಚಾಟ ಗೀಯಗ ಗಿಯಗ ಗಿಯ.
ಮುಂದಾಗಿದಾನ ಹುಚ್ಚ ಮುಂದಾಗಿದಾನ
ಹುಚ್ಚಾಟ ಗೀಯಗ ಗಿಯಗ ಗಿಯ.
ಆ ಮದರ ಕಂಡಿಗಾಟ
ಘಾಟ
ಬಲ ಭೀಮ ಸೈನ
ಶ್ರೇಷ್ಠ ಗೀಯಗ ಗಿಯಗ ಗಿಯ.
ಬಲ ಭೀಮ ಸೈನ.
ಶ್ರೇಷ್ಠ ಗೀಯಗ ಗಿಯಗ ಗಿಯ.
ಕವಿ ಯಲ್ಲಣ್ಣ ರಾಮ ಹೇಳ್ತಾರು ಏ ಕಲಿಗಿ ರಾಜ ಕವಿತಾ.
ಏ ಅಖಂಡ ಸ್ವರೂಪ ರೂಪ ಬಲ್ಲ ಇಲ್ಲೋ ಜಗದ ಒಳಗ ಗೀಯಗ ಗಿಯಗ ಗಿಯ.
ಮಾತಿನೊಳಗೆ ಮಾತಿಲ್ಲದವನ ಮೋತಿ ನೋಡಬಾರ್ದು. ಮಾತಿನೊಳಗೆ ಮಾತಿಲ್ಲದವನ ಮಾರಿ
ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮಾರಿ ನೋಡಬಾರದು. ಆ
ಎಸವಸ ಘಾತಕ ದೋಸ್ತಿ ಜಾಸ್ತಿ ಮಾಡಬಾರ್ದು. ಮತಿಹೀನ ಮನುಜಾನ ಗೂಡ ಕುಸ್ತಿ ಆಡಬಾರ್ದು.
ದೋ
ಸೂರ ತಿಳಿಯಲಾರದ ಗೀತೆ ಸತ್ರ ಹಾಡ
ಗೀತೆ ಸತ್ರ ಹಾಡಬಾರದು.
ಸೂರ ತಿಳಿಯಲಾರದ ಗೀತೆ
ಗೀತೆ ಸತ್ರ ಹಾಡಬಾರದು. ಮಾತಿನೊಳಗ ಮಾತಿಲ್ಲದವನ ಮಾರಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಆ
ಕೂಡಿ ಉಂಡ ಕುಲಿಗೇಡೆಂದು ಕುಲ
ಹೌದಾ?
ದೋ
ಎಣಸಬಾರ್ದು. ಕುಲದ ಕೂಡ ತಿಳಿಯಲಾರದೆ ಕೂಗಿ ಸಣಿಸಬಾರದು.
ದೋ
ಹಾಟ ತೀರ್ಥ ಗೂಟ ಪ್ರಸಾದ
ಪ್ರಸಾದ ನಾನೇ ನುಡಿಸಬಾರದು.
ಆಟ ಚೀಟಿ ಗೂಟ ಪ್ರಸಾದ
ಊಟ ಪ್ರಸಾದ ನಾದ ನುಡಿಸಬಾರದು. ಮಾತಿನೊಳಗ ಮಾತಿಲ್ಲದವನ ಮಾರಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಹಾ
ಗುರುವಿನ ಹೊರತ ಕೂಗಿ ಜನರಿಗೆ ನಮಸ್ಕರಿಸಬಾರದು. ಗುರುವಿನ ಗುಪ್ತಾದಿ ಮಂತ್ರ ಬಯಲಿಗೆ
ಬೈಲಿಗೆ ತರಬಾರದು.
ಮಾಡ್ದ ಉಣ್ತಾನ ಮನಿ ಅಂತ ಕಡಬ
ಕಡಬಾಯಿ ತಪ್ಪಿನ್ಯಾರದು.
ಮಾಡ್ದ ಉಣ್ತಾನ ಮನಿ ಅಂತ
ಕಡಬಾಯಿ ತಪ್ಪಿನ್ಯಾರದು. ಮಾತಿನೊಳಗ ಮಾತಿಲ್ಲದವನ ಮಾರಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು.
ತೆರಿಯೋಳು ಹಿರಿ ಸಾವಳಿಗೆ ಎಂದಿಗೆ ಮರೆಯಬಾರದು. ಜಗದ್ಗುರು ಸಿದ್ಧನ ಕೈಯಾಗ ಸಿಗಲಾಕ ಸಿಗಬಾರದು. ಕವಿ ಮಮ್ಮದ ಮಾಡಿದ ಕ್ಯಾಲಿಗೆ,
ಖ್ಯಾಲಿಗೆ ಹಿಯಾಸ ನಗಬಾರದು.
ಕವಿ ಮಮ್ಮದ ಮಾಡಿದ
ಖ್ಯಾಲಿಗೆ ಹಿಯಾಸ ನಗಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು.
ನೀತಿ ಇಳಿದು ಕೋತಿ ಹತ್ತರ, ನೀತಿ ಇಳಿದು ಕೋತಿ ಹತ್ತರ ಸತ್ಯ ಕೂಡಬಾರದು.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮಾರಿ ನೋಡಬಾರದು. ಆ.